ಬೀಟಲ್ ತಳಿಯ ಹಾಲಿನ ಕ್ವಾಲಿಟಿ ತುಂಬ ಚೆನ್ನಾಗಿ ಬರೋದಕ್ಕೆ ಅದಕ್ಕೋಸ್ಕರ ನಾನು ಬರೀ ಬೀಟಲ್ ಅಷ್ಟೇ ಸೆಲೆಕ್ಟ್ ಮಾಡಿದ್ದೀನಿ. ಆನ್ ಆನ್ ಆವ್ರೇಜ್ ನನಗೆ ಹದಿನೈದು ಲೀಟ್ರ್ ಒಂದು ಒಂದು ದಿನಕ್ಕೆ ಬರ್ತಿದೆ ಸರ್. ಈಗ ಒಂದು ಲೀಟ್ರ್ ಹಾಲು ನನ್ನ ಮಾರ್ಕೆಟ್ ಬೆಲೆ ಇನ್ನೂರ ಮೂವತ್ತೈದು ರೂಪಾಯಿ ಡೆಲಿವರಿ ಕೊಡ್ತಿದ್ದೀವಿ. ಆರು ತಿಂಗಳಿಗೆ ಹದಿನಾರು ಲಕ್ಷ ನನ್ನ ಪ್ರಾಫಿಟ್ ಅಂತ ಹೇಳ್ಬೋದು ಸರ್.
ಆಡು ಸಾಕಾಣಿಕೆಯಲ್ಲಿ ಸಕ್ಸಸ್ ಆದ I T ಉದ್ಯೋಗಿ ಪ್ರತಿದಿನ ಮೂವತ್ತು ಲೀಟರ್ ಮೇಕೆ ಹಾಲು ಮಾರಾಟ. ಮೇಕೆ ಸಾಕಾಣಿಕೆಯಿಂದ ವರ್ಷಕ್ಕೆ ಹದಿನಾರು ಲಕ್ಷಕ್ಕೂ ಹೆಚ್ಚು ಲಾಭ. ಟೆಕ್ಕಿ ಕೈ ಹಿಡಿದ ಆಡಿನ ಹಾಲು. ಕೃಷಿ ಖಜಾನೆಗೆ ಸ್ವಾಗತ. ನಾನು ವಾಸುದೇವ್ ಮಾರ್ನಾಡ್. ಮೇಕೆ ಮತ್ತು ಕುರಿ ಸಾಗಾಣಿಕೆ ಇತ್ತೀಚೆಗೆ ಹೆಚ್ಚು ಜನರನ್ನ ಸೆಳೀತಾ ಇರುವ ಕಸಬು. ರೈತರ ಜೊತೆಯಲ್ಲಿ ಬಹಳಷ್ಟು ಜನರು ಕೆಲಸ ಮಾಡ್ತಾರೆ, ಕುರಿ ಮೇಕೆ ಸಾಕಿ ಯಶಸ್ವಿಯಾಗ್ತಿದ್ದಾರೆ. ಚಿಕ್ಕಬಳ್ಳಾಪುರದ ಟೆಕ್ಕಿಯೊಬ್ಬರು ಆಡು ಸಾಕಿ ಅದರ ಹಾಲು ಮಾರಾಟ ಮಾಡ್ತಾ ಇದ್ದು ಆಡು ಸಾಕಾಣಿಕೆಯಲ್ಲಿ ಲಾಭ ಕಂಡಿದ್ದಾರೆ. ಹಾಲಿಗಾಗಿ ಮೇಕೆ ಸಾಕಾಣಿಕೆ ಮಾಡ್ತಾ ಇರುವ ಇವರಿಂದ ಮೇಕೆ ಸಾಕಾಣಿಕೆಯ ಅನುಭವವನ್ನ ತಿಳಿಯೋಣ.
ಸಾಮಾನ್ಯವಾಗಿ ಬಹುತೇಕ ರೈತರು ಮಾಂಸ ಮತ್ತು ತಳಿ ಸಂವರ್ಧನೆ ಉದ್ದೇಶಕ್ಕಾಗಿ ಕುರಿ ಮತ್ತು ಮೇಕೆ ಸಾಕಣೆ ಮಾಡ್ತಾರೆ. ಅದರಲ್ಲೂ ಮಾಂಸಕ್ಕಾಗಿ ಇವುಗಳನ್ನ ಸಾಕುವವರೇ ಹೆಚ್ಚು. ಆದ್ರೆ ಕೆಲವೊಂದಿಷ್ಟು ರೈತರು ಮತ್ತು ಆಸಕ್ತರು ಹಾಲಿನ ಉದ್ದೇಶಕ್ಕಾಗಿಯೇ ಮೇಕೆ ಸಾಕಾಣಿಕೆ ಮಾಡುತ್ತಿದ್ದಾರೆ. ಪಶುಪಾಲನೆ ನಮ್ಮ ದೇಶದಲ್ಲಿ ಕೋಟ್ಯಾಂತರ ಜನರ ಜೀವನಾಧಾರ. ಅದರಲ್ಲೂ ಮೇಕೆ ಸಾಕಾಣಿಕೆಯು ಪ್ರಮುಖ ಉಪಕಸುಬಾಗಿದೆ. ಇನ್ನು ನಮ್ಮಲ್ಲಿ ಸುಮಾರು ಹದಿನಾಲ್ಕು ಕೋಟಿಗೂ ಹೆಚ್ಚಿನ ಮೇಕೆಗಳಿದ್ದು ಸುಮಾರು ಅರವತ್ತು ಲಕ್ಷ ಟನ್ ಮೇಕೆ ಹಾಲು ಉತ್ಪಾದನೆಯಾಗ್ತಾ ಇದೆ. ಇದರಲ್ಲಿ ಸುಮಾರು ಶೇಕಡ ಎಂಬತ್ತರಷ್ಟು ಹಾಲು ರಾಜಸ್ಥಾನ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಗುಜರಾತ್ ಮತ್ತು ಮಹಾರಾಷ್ಟ್ರದಲ್ಲೇ ಉತ್ಪಾದನೆಯಾಗ್ತಿದೆ. ಕರ್ನಾಟಕದಲ್ಲಿ ಮೇಕೆ ಹಾಲನ್ನ ಮನೆ ಬಳಕೆಗೆ ಬಳಸಲಾಗುತ್ತಿದೆಯಾದರೂ ವಾಣಿಜ್ಯ ಪ್ರಮಾಣದಲ್ಲಿ ಉತ್ಪಾದಿಸಿ ಮಾರಾಟ ಮಾಡುತ್ತಿರುವವರು ಕಡಿಮೆಯೇ. ಮೇಕೆ ಹಾಲಿನಲ್ಲಿ ಕ್ಯಾಲ್ಸಿಯಂ, ಫಾಸ್ಫರಸ್, ಪೊಟ್ಯಾಷಿಯಂ, ಹಲವು ಅಮೈನೋ ಆಸಿಡ್ಗಳು ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಹಾಗಾಗಿ ಮೇಕೆ ಹಾಲಿಗೆ ಬೇಡಿಕೆ ಹೆಚ್ಚಿದೆ. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ದೇವನಹಳ್ಳಿಯ ಮರೇಗೌಡ ಅವರು ಹಾಲಿನ ಉದ್ದೇಶಕ್ಕಾಗಿಯೇ ಮೇಕೆ ಸಾಕಣೆ ಮಾಡ್ತಿದ್ದಾರೆ. ಇವರು I T ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದು, ಅದರ ಜತೆಯಲ್ಲೇ ನಾಲ್ಕು ವರ್ಷದಿಂದ ಮೇಕೆ ಸಾಕಾಣಿಕೆ ಮಾಡ್ತಿದ್ದಾರೆ.
ಹೊಸ್ದಾಗಿ ಏನಾದ್ರು ಮಾಡಬೇಕು ಅಂತ ಆಲೋಚನೆ ಮಾಡಿ ಮೇಕೆ ಸೆಲೆಕ್ಟ್ ಮಾಡಿಕೊಂಡೆ. ಮೇಕೆ ಏನಕ್ಕೆ ಸೆಲೆಕ್ಟ್ ಮಾಡಿಕೊಂಡೆ ಅಂದರೆ, ನಾನು ಸುಮಾರು ಕಂಟ್ರೀಸ್ಗೆ ಓಡಾಡ್ತಿದ್ದೆ, ಯು ಎಸ್, ಜರ್ಮನಿ ಎಲ್ಲನೂ. ಅಲ್ಲೆಲ್ಲಾನು ಹಸು ಹಾಲ್ಗಿಂತ ಮೇಕೆ ಹಾಲನ್ನೇ ಜಾಸ್ತಿ ಯೂಸ್ ಮಾಡ್ತಾರೆ. ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಅದರದ್ದು ಹಿನ್ನೆಲೆ ತಿಳ್ಕೊಳ್ತಾ ಹೋದಾಗ ನನಗೆ ಗೊತ್ತಾಗಿದ್ದು, ನಮ್ಮ ಸ್ವತಂತ್ರ ಹೋರಾಟಗಾರರಂಥ ಗಾಂಧೀಜಿ ಅವರು ಸಹನೂ ಇದೇ ಮೇಕೆ ಹಾಲು ಕುಡಿದು ಆಲ್ಮೋಸ್ಟ್ ನೂರು ವರ್ಷದವರೆಗೂ ಬದುಕಿದ್ರು. ಅದರ ಉದ್ದೇಶ ಏನಪ್ಪ ಅಂದರೆ, ಈ ಮೇಕೆ ಹಾಲಿನಲ್ಲಿ ಅಷ್ಟೊಂದು ಇಮ್ಯುನಿಟಿ ಪವರ್ ಇದೆ. ಸೊ ಅದಕ್ಕೋಸ್ಕರ ಓಕೆ, ನಾವು ಯಾಕೆ ನಮ್ಮ ಇಂಡಿಯಾದಲ್ಲಿ ಕೊಡಬಾರ್ದು ಅಂತ ಒಂದು ಸಣ್ಣ ಯೋಚನೆಯಿಂದ ಶುರುವಾಗಿದ್ದೆ ಈ ವೀಕ್ಷಿತಾ ಗೋಟ್ ಫಾರ್ಮ್.
ಮಾಂಸದ ಉದ್ದೇಶಕ್ಕಾಗಿ ಸಾಕಷ್ಟು ತಳಿಯ ಮೇಕೆಗಳನ್ನ ಸಾಕಲಾಗುತ್ತಿದೆ. ಇನ್ನು ಹಾಲಿಗಾಗಿ ಬೀಟಲ್, ಜಮುನಾಪಾರಿ, ಜಖರಾನ, ಸ್ಫೂರ್ತಿ, ಜುಲವಾದಿ ಮತ್ತು ಗೊಹಿಲ್ವಾಡಿ ಮೇಕೆಗಳನ್ನ ಸಾಕಲಾಗ್ತಿದೆ. ಒಂದು ಬೀಟಲ್ ಮೇಕೆ ಒಂದು ಕರಾವಿನಲ್ಲಿ ಸುಮಾರು ಮುನ್ನೂರು ಲೀಟರ್ವರೆಗೂ ಹಾಲು ಕೊಡುತ್ತೆ. ಹಾಗಾಗಿ ಮರೇಗೌಡ ಅವರು ಬೀಟಲ್ ತಳಿಯ ಮೇಕೆಗಳನ್ನ ಸಾಕುತ್ತಿದ್ದಾರೆ. ಆರಂಭದಲ್ಲಿ ಇವರು ಇಪ್ಪತ್ತೈದರಿಂದ ಮೂವತ್ತು ಮೇಕೆ ತಂದಿದ್ದು, ಈಗ ಇವರ ಬಳಿ ನೂರ ಹತ್ತು ಮೇಕೆಗಳಿವೆ.
ಮೇಕೆ ಫಾರ್ಮ್ ನೀವು ಮಾಡಬೇಕು ಅಂದರೆ ಮೊದಲು ಮಾಡಬೇಕಾಗಿರೋ ಕೆಲಸ ತಳಿ ಸೆಲೆಕ್ಷನ್ನು. ಏನು ಉದ್ದೇಶಕ್ಕೆ ಮಾಡ್ತಿದ್ದೀರಾ, ಮೀಟ್ ಪರ್ಪಸ್ ಮಾಡ್ತಿದ್ದೀರಾ ಒಂದು ಸಪ್ರೇಟ್ ತಳಿ ಬರುತ್ತೆ. ಹಾಲಿಗೆ ಮಾರ್ತಿದ್ದೀರಾ ಅಂದರೆ ಸಪ್ರೇಟ್ ತಳಿ. ಆ ತಳಿ ನಮಗಾಗತ್ತಾ ಇಲ್ವಾ, ನಮ್ಮ ದೇಶದ ಅಲ್ವಾ ಅನ್ನೋದು ಇಂಪಾರ್ಟೆಂಟ್. ನಮ್ಮ ದೇಶದಲ್ಲಿ ಆ ತಳಿ ಬೆಳೆಯೋಕ್ಕಾಗತ್ತಾ ಇಲ್ವಾ, ಚೆನ್ನಾಗಿ ಗ್ರೋತ್ ಆಗುತ್ತಿಲ್ಲ ಅನ್ನೋದು ಇಂಪಾರ್ಟೆಂಟು. ಸೊ ಅದರಲ್ಲಿ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋದು ಬೀಟಲ್ ತಳಿ. ಇದೇನಕ್ಕೆ ಅಂದರೆ ಇದ್ರದ್ದು ಹಾಲಿನ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಅಂದರೆ ನಮಗೆ ಮೆಡಿಸಿನಲ್ ವ್ಯಾಲ್ಯೂ ಏನು ಬೇಕು ಅನ್ನೋದು ಈ ಈ ಹಾಲು ಈ ಮೇಕೆಯಲ್ಲಿ ಬರುತ್ತೆ. ಎರಡನೇದಾಗಿ ಹಾಲು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಕೊಡುತ್ತೆ ಇದು. ಬೇರೆ ತಳಿಗಳಿಗೆ ಶಿರೋಯಿ ಆಗ್ಬೋದು, ಉಸ್ಮಾನಿಬಾದಿ ಆಗ್ಬೋದು, ಗುಲಾಬಿ ಆಗ್ಬೋದು, ಹೈದರಾಬಾದಿ, ಇದೆಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ಬೀಟಲ್ ತಳಿಯ ಹಾಲಿನ ಕ್ವಾಲಿಟಿ ತುಂಬ ಚೆನ್ನಾಗಿ ಬರುತ್ತೆ. ಮೆಡಿಸಿನಲ್ ವ್ಯಾಲ್ಯೂ ಕ್ವಾಲಿಟಿ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಬರೀ ಬೀಟಲ್ ಅಷ್ಟೇ ಸೆಲೆಕ್ಟ್ ಮಾಡಿದ್ದೀನಿ, ಬೇರೆ ಯಾವುದೇ ತಳಿನೂ ನನ್ನ ಹತ್ರ ಇಟ್ಕೊಂಡಿರೋದಿಲ್ಲ. ಬೇರೆ ಮೇಕೆಗಳಿಗೂ ಇದಕ್ಕೂ ವ್ಯತ್ಯಾಸ ಏನಂದರೆ, ಒಂದು ಹಾಲು ಜಾಸ್ತಿ ಕೊಡುತ್ತೆ ಬೀಟಲ್ಲು, ಮಿನಿಮಮ್ ಎರಡು ಮರಿ ಕೊಡುತ್ತೆ. ಇದು ಈ ನಮ್ಮ ಎನ್ವಿರಾನ್ಮೆಂಟ್ಗೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೀವು ನಾಟಿ ಮೇಕೆ ತೊಗೊಂಡ್ರೆ ನಿಮಗೆ ಒಂದು ವರ್ಷಕ್ಕೆ ಅಮ್ಮಮ್ಮ ಅಂತ ಬಂದರೂ ಅದು ನಲವತ್ತೈದು ಕೆ ಜಿ ವೇ ತೂಕ ಬರುತ್ತೆ. ಬಟ್ ಇದೇ ಬೀಟಲ್ ತಳಿ ನಿಮಗೆ ಚೆನ್ನಾಗಿ ನೋಡ್ಕೊಂಬಿಟ್ರೆ ಇಪ್ಪತ್ತೈದು ಕೆ ಜಿ ತನಕ ಬಂದ್ಬಿಡುತ್ತೆ. ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಆರಾಮಾಗಿ ಬರುತ್ತೆ ನಿಮಗೆ ಆರು ತಿಂಗಳಿಗೆ. ಆರು ತಿಂಗಳಿಗೆ ನಾನು ಮಾತಾಡ್ತಿರೋದು. ನಿಮ್ಗೆ ನಾಟಿಯಲ್ಲಿ ಒಂದೂವರೆ ವರ್ಷ ಎರಡು ವರ್ಷ ಸಾಕಿದ್ರೆ ಇಪ್ಪತ್ತೈದು ಕೆ ಜಿ ಲೈವ್ ವೇಟ್ ಬರಲ್ಲ ಅದು. ಅದಕ್ಕೆ ನಾನು ಇದನ್ನೇ ಸೆಲೆಕ್ಟ್ ಮಾಡಿರೋದು. ಸರ್, ನೀವು ನೋಡಿರ್ಬೋದು ನನ್ನ ಮೇಕೆನ ಆಲ್ರೆಡಿ, ಅದರದ್ದು ಮೂತಿ ಇರ್ಬೋದು, ನಿಮಗೆ ಕೊಕ್ಕರೆ ಮೂತಿ ಥರ ಬರುತ್ತೆ. ಅದರ ಕಿವಿ ಮಿನಿಮಮ್ ಹನ್ನೆರಡು ಇಂಚ್ ಇರುತ್ತೆ. ಅದರ ಕಣ್ಣು ನೋಡ್ಬೋದು ನೀವು, ಆಲ್ಮೋಸ್ಟು ವೈಟ್ ಐಸ್ ಬರುತ್ತೆ ನಿಮಗೆ, ಎಲ್ಲಾನು ವೈಟ್ ಐಸ್ ಇರುತ್ತೆ. ಆಮೇಲೆ ನಿಮಗೆ ಲೆಂತ್ ನೋಡ್ಬೋದು, ಆ ಲೆಂತ್ ನಿಮಗೆ ಎಲ್ಲದರಲ್ಲೂ ಸಿಗಲ್ಲ. ಹೈಟು, ಲೆಂತು, ಕಣ್ಣು, ಮೂದಿ ಮತ್ತು ಬ್ಯಾಕ್ ಹಿಂದ್ಗಡೆ ನಿಮಗೆ ಅಗಲ ಬರೋದಿಲ್ಲ ಸರ್. ಅದು ನಿಮ್ಗೆ ಅದು ಹೆಂಗಂತಾರೆ ಸ್ಲಿಮ್ಮಾಗಿ ಬರುತ್ತೆ ನಿಮಗೆ ಅದು ಇದು. ಸೊ ಹಂಗಾಗಿ ನೀವು ಕಂಡುಹಿಡಿಬೋದು ಸರ್.
ಸ್ಟಾಲ್ ಫೀಡಿಂಗ್ ಪದ್ಧತಿಯಲ್ಲಿ ಮೇಕೆ ಸಾಕಾಣಿಕೆ ಮಾಡುವಾಗ ಎಲಿವೇಟೆಡ್ ಶೆಡ್ ನಿರ್ಮಾಣಕ್ಕೆ ಹೆಚ್ಚಿನ ಖರ್ಚಾಗತ್ತೆ. ಮರೇಗೌಡ ಅವರು ಮೂವತ್ತರಿಂದ ಮೂವತ್ತೈದು ಲಕ್ಷ ಖರ್ಚು ಮಾಡಿ ಶೆಡ್ ನಿರ್ಮಿಸಿದ್ದಾರೆ. ಅದರಲ್ಲಿ ಅವರು ಎಂಟು ಬಾಕ್ಸ್ಗಳನ್ನ ಮಾಡಿಟ್ಟುಕೊಂಡಿದ್ದು, ಒಂದೊಂದು ಬಾಕ್ಸ್ನಲ್ಲೂ ಬೇರೆ ಬೇರೆ ಹಂತದ ಮೇಕೆಗಳನ್ನ ಬಿಟ್ಟು ಸಾಕಣೆ ಮಾಡುತ್ತಿದ್ದಾರೆ.
ಬೇರೆ ಕಂಟ್ರೀಸಲ್ಲಿ ನೋಡಿದ್ದಿದೆ ಜಾಸ್ತಿ. ಸೊ ಮೇಕೆಗಳಿಗೆ ಈ ಥರ ಸ್ಟಾಲ್ ಫೀಡಿಂಗಿಂತ ಹೊರಗಡೆ ಮೇಯಿಸೋದ್ರಲ್ಲೇ ತುಂಬ ಹೆಲ್ತಿಯಾಗಿರ್ತವೆ ಮೇಕೆಗಳು. ಬಟ್ ನಮ್ಮ ನಮ್ಮ ದೇಶದಲ್ಲಿ ಅಷ್ಟು ಲ್ಯಾಂಡ್ ಇಲ್ಲ, ಎಸ್ಪೆಷಲಿ ನನಗಿಲ್ಲ ಲ್ಯಾಂಡು. ಅದನ್ನು ವೈಜ್ಞಾನಿಕವಾಗಿ ಏನು ಮಾಡಬೇಕು ಅಂತ ಆಲೋಚನೆ ಮಾಡಿ ಈಗ ನಾನು ಇಲ್ಲಿ ನಾಲ್ಕು ಎಕರೆಯಲ್ಲಿ ಮಾಡಿದ್ದೀನಿ. ನಾಲ್ಕು ಎಕರೆಯಲ್ಲಿ ಇಲ್ಲಿ ಶೆಡ್ ಬಂದ್ಬಿಟ್ಟು ಅರವತ್ತಕ್ಕೆ ತೊಂಬತ್ತು ಹಾಕ್ಕೊಂಡಿದ್ದೀನಿ. ಇದೇನಕ್ಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಅಂದರೆ ನನಗೆ ಪಾರ್ಟಿಷನ್ ಬೇಕಾಗತ್ತೆ. ಸೊ ಡ್ರೈ ಒಂದು ಕಡೆ, ಡ್ರೈ ಮೇಕೆಗಳೇ ಒಂದು ಕಡೆ, ಫಲಗಳೇ ಒಂದು ಕಡೆ, ಹಾಲು ಕರಿಯೋದೇ ಒಂದು ಕಡೆ, ಮರಿಗಳೇ ಒಂದು ಕಡೆ, ಆಮೇಲೆ ಆ ಹುಟ್ಟಿದ ಮರಿಗಳೇ ಒಂದು ಕಡೆ ಸಪ್ರೇಟ್ ಮಾಡಿಕೊಂಡು ಮತ್ತು ಅದಕ್ಕೆ ಹೊರಗಡೆ ಹೋಗೋದಕ್ಕೆ ನೀವು ನೋಡಿರ್ಬೋದು, ಹೊರಗಡೆ ಅವು ಪಾಡ್ಗೆ ಅವು ಫ್ರೀಯಾಗಿರಬೇಕು, ಬಿಸಿಲು ತಟ್ಟಬೇಕು ಅದಕ್ಕೆ, ಮತ್ತು ನೆಲದಲ್ಲೂ ಓಡಾಡಬೇಕು, ನೆಲದಲ್ಲೂ ಮಲಗಬೇಕು. ಅದೇ ಮತ್ತು ಅದಕ್ಕೆ ಯಾವಾಗ ನೀರು ಬೇಕು ಅವಾಗ ನೀರು ಕುಡ್ಕೋಬೇಕು, ಯಾವಾಗ ನೀರು ಯಾವಾಗ ಮೇವು ತಿನ್ಕೊಬೇಕು ಮೇವು ತಿನ್ಕೊಬೇಕು ಅನ್ನೋ ಕಾನ್ಸೆಪ್ಟಿಂದ ಶುರುವಾಗಿ ಈ ಥರ ಶೆಡ್ ನಾನು ನಿರ್ಮಿಸಿರೋದು ಸರ್. ಈ ಶೆಡ್ಗೆ ಕಂಪ್ಲೀಟ್ಲಿ ನನಗೊಂದು ಮೂವತ್ತರಿಂದ ಮೂವತ್ತೈದು ಲಕ್ಷ ಖರ್ಚಾಗಿದೆ. ಆಮೇಲೆ ಏರಿಯಾ ಇದು ಸ್ಕ್ವೇರ್ ಫೀಟ್ ಬಂದ್ಬಿಟ್ಟು ನಂದು ಸಿಕ್ಸ್ಟಿ ಟು ನೈಂಟಿ ಇರೋದು. ಹಿಂಗೆ ನೈಂಟಿ ಇದೆ, ಪೂರ್ವ ಪಶ್ಚಿಮ ತೊಂಬತ್ತಡಿ ಇದೆ, ಉತ್ತರ ದಕ್ಷಿಣ ಅರವತ್ತಡಿ ಇದೆ. ಸೊ ನಾನು ನೀವು ನೋಡ್ಬೋದು ಸ್ಟೀಲೆಲ್ಲ ಹೈ ಹೈ ಗ್ರೇಡ್ ಸ್ಟೀಲ್ ಹಾಕಿರೋದು. ರೀಸನ್ ಇಷ್ಟೇ, ನಾನು ಎಲ್ಲೋ ಇರ್ತೀನಿ, ಬೆಂಗಳೂರು ಅಥವಾ ಎಲ್ಲೋ ಇರ್ತೀನಿ, ಜೋರಾಗಿ ಮಳೆ ಗಾಳಿ ಬಂತು ಈಗಿರೋ ನ್ಯಾಚುರಲ್ ಕೆಲಾಮಿಟೀಸ್ಗೆ. ಸೊ ಕಡಿಮೆ <clears throat> ಬಜೆಟಲ್ಲಿ ಮಾಡೋಕ್ಕೆ ಹೋಗಲಿಲ್ಲ. ಗಾಳಿ ಬಂದು ಕಿತ್ಕೊಂಡು ಹೊಟ್ಟೋಯ್ತು, ಅಲ್ಲಿಂದ ಬರೋಕ್ಕಾಗಲ್ಲ, ಅನಿಮಲ್ನೆಲ್ಲ ನಾನು ಹಾಳು ಮಾಡೋಕ್ಕಾಗೋದಿಲ್ಲ. ಸೊ ಮಾಡ್ಬೇಕಾದ್ರೆ ಒರಿಜಿನಲಾಗಿ ಮಾಡಿಬಿಟ್ಟಿರೋದು, ಆಯಿತಾ. ಸೊ ಇದೊಂದು ಮೂವತ್ತೈದು ಲಕ್ಷ ಆಯಿತು. ಇದಕ್ಕಿಂತ ಕಡಿಮೆಯಲ್ಲೂ ಮಾಡ್ಕೋಬೋದು, ಇದೇ ಥರ ಮಾಡಬೇಕು ಅಂತ ಏನಿರೋದಿಲ್ಲ ಅದಕ್ಕೆ. ಸೊ ಟ್ರೆಡಿಷನಲ್ ಮೆಥಡು ಮಾಡ್ಬೋದು ಇದನ್ನು. ಎಂಟು ಬಾಕ್ಸಲ್ಲಿ ಎರಡೆರಡು ಬಾಕ್ಸು ನನಗೆ ವೆರೈಟಿ ವೆರೈಟೀಸ್ ಮಾಡಿದ್ದೀನಿ. ಎರಡು ಬಾಕ್ಸಲ್ಲಿ ನನಗೆ ಡ್ರೈ ಇದೆ, ಎರಡು ಬಾಕ್ಸಲ್ಲಿ ಅದು ಮಿಲ್ಕಿಂಗ್ ಇದೆ, ಎರಡು ಬಾಕ್ಸು ಪ್ರೆಗ್ನೆಂಟ್ ಇದೆ, ಇನ್ನೆರಡು ಬಾಕ್ಸು ಕಿಡ್ಸ್ ಇದೆ. ಅದರಲ್ಲಿ ಒಂದು ಅಬೌಟ್ ತ್ರೀ ಮಂತ್ಸು, ಒಂದು ಬಿಲೋ ತ್ರೀ ಮಂತ್ಸು. ಸೊ ಈ ಥರ ಮಾಡ್ಕೊಂಡಿದ್ದೀನಿ ಸರ್.
ಮರೇಗೌಡ ಅವರು ಮೇಕೆಗೆ ಹಲವು ಬಗೆಯ ಸೊಪ್ಪು, ಹುಲ್ಲು ಮತ್ತು ಒಣಮೇವನ್ನ ಆಹಾರವಾಗಿ ಕೊಡ್ತಿದ್ದಾರೆ. ಅದರಲ್ಲೂ ಒಂದು ತಿಂಗಳಿಗೆ ಇರುವ ಹದಿನೈದು ಟನ್ ಮೇವನ್ನ ಮೇಕೆಗಳಿಗೆ ಕೊಡ್ತಾ ಇದ್ದು, ತಮ್ಮ ಅಗತ್ಯದ ಬಹುತೇಕ ಮೇವನ್ನ ಇವರೇ ಬೆಳೆಯುತ್ತಿದ್ದಾರೆ. ಮೇಕೆಗಳಿಗೆ ಉತ್ತಮ ಗುಣಮಟ್ಟದ ಆಹಾರ ಕೊಟ್ಟಾಗ ಮೇಕೆಗಳು ಆರೋಗ್ಯಯುತವಾಗಿರುತ್ತವೆ, ಅನಾರೋಗ್ಯದ ಸಮಸ್ಯೆಗಳು ಕಾಡೋದಿಲ್ಲ. ಇದರಿಂದ ನಿರ್ವಹಣೆ ವೆಚ್ಚದಲ್ಲಿ ಸಾಕಷ್ಟು ಉಳಿತಾಯವಾಗತ್ತೆ ಅನ್ನೋದು ಇವರ ಅಭಿಪ್ರಾಯ.
ಮೇಕೆಗಳಿಗೆ ಫೀಡ್ ಮಾಡೋದು ಕೂಡ ಹೊರಗಡೆನೂ ಬಿಟ್ಟಿರ್ತೀವಿ. ಹೊರಗಡೆ ಬಿಟ್ಟಾಗ ನಿಮಗೆ ಹೆಡ್ಜುಲೂಷನಿಂದ ಹಿಡಿದು ನುಗ್ಗೆ ಸೊಪ್ಪಿಂದ ಹಿಡಿದು ಅಗಸೆ ಸೊಪ್ಪಿಂದ ಹಿಡಿದು ಮತ್ತು ನಿಮಗೆ ಬೇವಿನ ಸೊಪ್ಪು, ಎಲ್ಲ ಥರದ ಸೊಪ್ಪುಗಳನ್ನು ನಾನು ಮೇಕೆಗೆ ಡೈಲಿ ಒಂದೊಂದು ವೆರೈಟಿ ಸೊಪ್ಪು ಕೊಡ್ತೀನಿ. ಅದರ ಜೊತೆಗೆ ಸೂಪರ್ ನೇಪಿಯರ್ ಹಾಕಿದ್ದೀನಿ, ಮತ್ತು ಜೋಳದ ಕಡ್ಡಿ ಹಾಕಿದ್ದೀನಿ. ಅದ್ರ ಜೊತೆ ನಾನೇ ಸ್ವಂತ ಸೈಲೇಜ್ ಮಾಡಿಕೊಂಡು ಅವುಗಳಿಗೆ ಫೀಡ್ ಮಾಡ್ಕೊಂಡು ಹೋಗ್ತೀನಿ. ಇದ್ರ ಉದ್ದೇಶ ಏನಂದರೆ, ನಾನು ಆ ನೂರೊಂದು ಸೊಪ್ಪಲ್ಲಿ ಇರೋ ಮೆಡ್ ಮೆಡಿಸಿನಲ್ ವ್ಯಾಲ್ಯೂಸ್ ಆ ಹಾಲಲ್ಲಿ ಬರುತ್ತೆ ಅಂತ ಆ ಹಾಲಿಗೆ ಅಷ್ಟೊಂದು ಪ್ರಾಮುಖ್ಯತೆ ಇತ್ತು. ಅದನ್ನೇ ಸೇಮ್ ಕಾನ್ಸೆಪ್ಟ್ ಇಲ್ಲಿ ತರಬೇಕು ಅಂತಲೇ ನಾನು ಎಲ್ಲ ಥರದ ಮರಗಳು ನಾಲ್ಕು ಎಕರೆಯಲ್ಲಿ ಬೆಳೆದಿರೋದು ಸರ್. ಬೆಳಗ್ಗೆ ಒಂದು ಮೇಕೆಗೆ ಇನ್ನೂರೈವತ್ತು ಗ್ರಾಮ್ ಥರ ನಾನು ಒಂದಿಷ್ಟು ಪೆಲೆಟ್ಸ್ ಕೊಡ್ತೀನಿ ಸರ್. ಅದಾಗಿದ ತಕ್ಷಣ ಹಾಲು ಕರೆದ್ಬಿಟ್ಟು ಎಲ್ಲ ಮೇಕೆಗಳಿಗೂ ಸೈಲೇಜ್ ಕೊಡ್ತೀನಿ. ಒಂದು ಒಂಬತ್ತು ಒಂಬತ್ತುವರೆ ಹಂಗೆ ಸೈಲೇಜ್ ಕೊಡ್ತೀನಿ. ನಾನು ಓನ್ ಮಾಡಿರೋ ಸೈಲೇಜು, ಅದರಲ್ಲಿ ಯಾವುದೇ ರೀತಿಯ ಯೂರಿಯಾ ಮಿಕ್ಸ್ ಇರಲ್ಲ, ಏನಿಲ್ಲ. ನನ್ನದೇ ಫಾರ್ಮಲ್ಲಿ ಬೆಳೆದಿರೋ ಜೋಳ, ಜೋಳದ ತೆನೆ ಸಮೇತ ನಾನೇ ಚಾಪ್ ಮಾಡಿ ಸೈಲೇಜ್ ಮಾಡಿಟ್ಟಿರ್ತೀನಿ. ಅದನ್ನು ಎಲ್ಲ ಮೇಕೆಗಳಿಗೂ ಕೊಡ್ತೀನಿ. ಒಂದು ಮೇಕೆಗೆ ಅದರ ಬಾಡಿ ವೆಯ್ಟ್ ಪ್ರಕಾರ ಒಂದು ಎರಡರಿಂದ ಎರಡೂವರೆ ಕೆ ಜಿ ಕೊಡ್ತೀನಿ. ಸೊ ನೂರು ಕೆ ಜಿ ಇರೋ ಮೇಕೆಗೆ ನಾನು ಅದರ ಹತ್ತು ಪರ್ಸೆಂಟ್ ಮೇವು ಹೋಗಲೇಬೇಕು, ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಬಾಡಿ ವೆಯ್ಟ್ ಮೇವು ಹೋಗಬೇಕು. ಸೊ ಅದ್ರ ಪ್ರಕಾರ ನಾನು ಆ ಮೇಕೆ ಕೌಂಟ್ ಮಾಡಿಕೊಂಡು ಅಷ್ಟು ಪ್ರಮಾಣದ ಸೈಲೇಜ್ ಕೊಡ್ತೀನಿ. ಸೊ ಆ ನನ್ನ ಅವರೇಜ್ ಎರಡರಿಂದ ಎರಡೂವರೆ ಕೆ ಜಿ ಸೈಲೇಜ್ ಕೊಡ್ತೀನಿ. ಅದಾದಮೇಲೆ ನನ್ನ ಹತ್ರ ಮಧ್ಯಾಹ್ನ ಒನ್ ಟೈಮು ಸೊಪ್ಪುಗಳು. ಸೊ ನಾನು ಹೇಳೋದ್ನಲ್ಲ, ವೆರೈಟೀಸ್ ಆಫ್ ಸೊಪ್ಪಲ್ಲಿ ದಿನಕ್ಕೆ ಒಂದೊಂದು ಥರ ಸೊಪ್ಪು ಥರ ಕೊಟ್ಕೊಂಡು ಹೋಗ್ತೀನಿ. ಅದ್ರ ಪ್ರಮಾಣ ಒಂದು ಅರ್ಧದಿಂದ ಒಂದು ಕೆ ಜಿ ಸೊಪ್ಪುಗಳು ಹೋಗುತ್ತೆ ಡೈಲಿ. ಅದಾದಮೇಲೆ ಸೂಪರ್ ನೇಪಿಯರ್ ಇದೆ, ನೀವು ನೋಡಿರ್ಬೋದು. ಸೂಪರ್ ನೇಪಿಯರ್ ಕಟ್ ಮಾಡಿ ಸೂಪರ್ ನೇಪಿಯರ್ ಕೊಡ್ತೀನಿ. ರಾತ್ರಿ ಮಲ್ಗಕ್ಕೆ ಮುಂಚೆ ಡ್ರೈ ಫೀಡು, ಈ ರಾಗಿ ಹುಲ್ಲಿದೆ ನನ್ನ ಹತ್ರ, ರಾಗಿ ಹುಲ್ಲು ಕೊಡ್ತೀನಿ. ಸೀಸನ್ ವೈಸ್ ನನಗೆ ಏನೇನು ಚೀಪಾಗಿ ಸಿಗುತ್ತೋ ಅದನ್ನೆಲ್ಲ ಕೊಡ್ತಿರ್ತೀನಿ ಸರ್. ಓಕೆ, ಸೊ ಸುಮಾರು ಜನ ಅನ್ಕೋತಾರೆ, ಓಕೆ ಹಾಲು ಜಾಸ್ತಿ ಮಾಡೋದಕ್ಕೆ ಅಥವಾ ವೆಯ್ ವೆಯ್ಟ್ ಗೇನ್ ಆಗೋದಕ್ಕೆ ಫೀಡ್ ಕೊಡ್ತಾರೆ ಅಂತ. ಖಂಡಿತವಾಗ್ಲೂ ಅಲ್ಲ ಸರ್. ಆ ಫೀಡಲ್ಲಿ ನಾವು ಫಸ್ಟೇ ಚೆಕ್ ಮಾಡ್ತೀವಿ, ಒನ್ ಪರ್ಸೆಂಟ್ ಕೂಡ ಯೂರಿಯಾ ಅಂಶ ಇರಬಾರ್ದು. ಅದು ರೀಸನ್ ಇಷ್ಟೇ. ಇವತ್ತೇನೋ ಒಂದು ದಿನದ ಕತೆ ಆದರೆ ಒಂದು ದಿನದಲ್ಲಿ ನಂಗೆ ಹಾಲು ಜಾಸ್ತಿ ಬಂದ್ಬಿಡುತ್ತೆ, ಓಕೆ ಅನ್ಬೋದು. ಸೊ ನಾವು ಕೊಡೋದು ಸಿಂಪಲ್ಲು. ನಾವು ಕೊಡೋ ಮೇವುಗಳಲ್ಲಿ ಎಲ್ಲ ಥರದ ವಿಟಮಿನ್ಸು ಸಿಗಲ್ಲ ಸರ್. ಆ ಫೀಡಲ್ಲಿ ಎಲ್ಲ ಥರದ ಮಲ್ಟಿ ವಿಟಮಿನ್ ಇದ್ದರೆ ಮೇಕೆ ಹೆಲ್ತಿಯಾಗಿರುತ್ತೆ, ಪ್ಲಸ್ ಹಾಲಲ್ಲಿ ಕೂಡ ನಿಮ್ಗೆ ಎಲ್ಲ ವಿಟಮಿನ್ಸು ಸಿಗುತ್ತೆ. ಆ ಒಂದು ರೀಸನ್ಗೆ ಪರ್ ಗೋಟು ಜಾಸ್ತಿ ಕೊಡೋದಿಲ್ಲ, ಟೂ ಫಿಫ್ಟಿ ಗ್ರಾಮ್ಸ್ ಅಷ್ಟೇ ಕೊಡ್ತೀವಿ ಸರ್. ಸೊ ನನಗೆ ಸ್ವೀಟ್ ಕಾರ್ನ್ ಬೆಳಿತೀನಿ, ಹೈಬ್ರಿಡ್ ಜೋಳ ಬೆಳಿತೀನಿ, ಮತ್ತು ಸೂಪರ್ ನೇಪಿಯರ್ ಬೆಳಿತೀನಿ, ಮತ್ತು ಹೆಡ್ಜ್ ಲೂಸನ್ ಬೆಳಿತೀನಿ. ಸೊ ನಿಮ್ಗೆ ಒಂದು ಎಕರೆಗೆ ಏನಿಲ್ಲ ಅಂದರೂ ಹತ್ತರಿಂದ ಹದಿನೈದು ಟನ್ನು ನಿಮಗೆ ಮೇವು ಸಿಕ್ಬಿಡುತ್ತೆ ಸೂಪರ್ ನೇಪಿಯರು. ಜೋಳ ನಿಮಗೆ ಒಂದು ಎಕರೆಗೆ ಎಂಟರಿಂದ ಹತ್ತು ಟನ್ ಸಿಗುತ್ತೆ ನಮಗೆ. ಸೊ ನಮಗೆ ಒಂದು ತಿಂಗಳಿಗೆ ಏನಿಲ್ಲ ಅಂದ್ರೂ ಹದಿನೈದು ಟನ್ ಮೇವು ಬೇಕು ಸರ್ ನನಗೆ.
ಗರ್ಭಧರಿಸಿದ ಮತ್ತು ಹಾಲು ಕೊಡುವ ಮೇಕೆಗಳನ್ನ ವಿಶೇಷ ಕಾಳಜಿಯಿಂದ ಸಾಕಬೇಕಾಗತ್ತೆ. ಅದರಲ್ಲಿ ಹಾಲಿನ ಗುಣಮಟ್ಟ ಕಾಪಾಡಿಕೊಳ್ಳುವುದಕ್ಕೆ ಹಾಲು ಕೊಡುವ ಮೇಕೆಗಳನ್ನ ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋದನ್ನ ಮರೇಗೌಡ ಅವರಿಂದ ತಿಳಿಯೋಣ.
ಗರ್ಭ ಧರಿಸಿದ ಮೇಕೆಗಳಿಗೆ ವಿಶೇಷ ಆರೈಕೆ ಮಾಡಬೇಕು. ಮೇಕೆಗೆ ಅಗತ್ಯವಿರುವಷ್ಟು ಪ್ರಮಾಣದ ಆಹಾರ ಮತ್ತು ಪೋಷಕಾಂಶಗಳನ್ನ ಕೊಡಬೇಕು. ಇದರಿಂದ ಮೇಕೆಯ ಗರ್ಭದಲ್ಲಿ ಮರಿಗಳು ಉತ್ತಮವಾಗಿ ಬೆಳೆಯಲು ಸಹಾಯವಾಗುತ್ತೆ. ಇದೇ ವೇಳೆ ಹಾಲು ಕರೆಯುವ ಮೇಕೆಗಳನ್ನೂ ಪ್ರತ್ಯೇಕವಾಗಿರಿಸಿ ಅವುಗಳ ನಿರ್ವಹಣೆ ಮಾಡಬೇಕು. ಇನ್ನು ಹಾಲು ಕೊಡುವ ಮೇಕೆಗಳೊಂದಿಗೆ ಗಂಡು ಮೇಕೆಗಳನ್ನ ಏಕೆ ಬಿಡಬಾರದು ಎಂದು ಮರೇಗೌಡ ಅವರು ವಿವರಿಸಿದ್ದಾರೆ.
ಮೇಕೆ ಮೈ ಮಾಡ್ದಲ್ಲೇ ಗೊತ್ತಾಗುತ್ತೆ, ಓಕೆ ಇದು ಪ್ರೆಗ್ನೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು. ಹೆಂಗಂದರೆ ನೀವು ಡ್ರೈ ನೋಡಿದ್ರೆ ಒಂದು ಸ್ವಲ್ಪ ಅಗ್ಲಿ ಅಗ್ಲಿಯಾಗಿ ಕಾಣುತ್ತೆ ನಿಮಗೆ, ಆಯಿತಾ? ಅದೇ ನಿಮಗೆ ಪ್ರೆಗ್ನೆಂಟ್ ಆಯಿತು ಅಂದರೆ ಮೈಮಾಟ ತುಂಬ ಚೆನ್ನಾಗಿ ಕಾಣ ತುಂಬ್ಕೊಂಬಿಡುತ್ತೆ. ಆವಾಗ ಇಮಿಡಿಯೇಟಾಗಿ ಏನು ಮಾಡ್ತೀವಿ, ಓತನ್ ಸೈಡ್ಗೆ ಹಾಕ್ತೀವಿ. ಅದಕ್ಕೆ ಸ್ಪೆಷಲ್ ಕೇರಿಂಗ್ ಶುರು ಮಾಡ್ತೀವಿ. ಏನು ಆ ಸ್ಪೆಷಲ್ ಕೇರಿಂಗ್ ಅಂದರೆ, ನಮ್ಮ ಹತ್ರ ಕೆಲವೊಂದು ಪ್ರೋಟೀನ್ ಪೌಡರ್ಸ್ ಬರುತ್ತೆ, ಹೈಪೋರಾಡ್ ಅಂತ ಹೇಳ್ಬಿಟ್ಟು ಬರುತ್ತೆ. ಅದನ್ನು ಎವ್ರಿ ಡೇ ಮಿಸ್ ಮಾಡದೆ ಒಂದು ಮೇಕೆಗೆ ಒಂದು ಗ್ರಾಮ್ ಥರ ಕೊಡ್ತೀವಿ. ಆ ಗರ್ಭ ಚೆನ್ನಾಗಿ ಡೆವಲಪ್ ಆಗೋದಕ್ಕೆ ಮತ್ತು ಮರಿ ಗ್ರೋತ್ ಆಗೋದಕ್ಕೆ ಮತ್ತು ಡೆಲಿವರಿ ಈಸಿ ಆಗೋದಕ್ಕೆ ನಾವು ಈ ಫೀಡಿಂಗ್ನ ಕಂಟಿನ್ಯೂಸ್ ಆಗಿ ಶುರು ಮಾಡ್ತೀವಿ. ಅದರ ಜೊತೆಗೆ ನಾನು ಹೇಳಿದ್ನಲ್ಲ, ನಿಮಗೆ ಕ್ಯಾಲ್ಶಿಯಂ ಸಿರಪ್ ನಿಮಗೆ ವೀಕ್ ಆಗಿದೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಓಕೆ, ಈಗ ನಾನು ಕೆಲವೊಂದು ಮೇಕೆ ತೋರಿಸ್ದೆ, ಅದರ ಬಾಡಿ ವೆಯ್ಟ್ ತುಂಬ ಆಗಿದೆ ಅಂದರೆ ನಮ್ಮ ನಮ್ಮ ಗೆಸ್ ಅದರಲ್ಲಿ ಎರಡರಿಂದ ಮೂರು ಮರಿ ಇರುತ್ತೆ. ಸೊ ಅದಕ್ಕೆ ಸಫಿಷಿಯೆಂಟಾಗಿ ಫೀಡ್ ಹೋಗ್ತಿದೆಯಾ ಇಲ್ಲ ಅಂತ ರೆಗ್ಯುಲರ್ ಚೆಕ್ ಮಾಡ್ಬೇಕು ನಾವು. ಆಮೇಲೆ ಅದ್ರ ಮೈಮಾಟ ನೋಡಬೇಕು, ಕರೆಕ್ಟಾಗಿ ಪಿಚ್ ಇಕ್ಕೆ ಇಡ್ತಿದೆಯಾ ಇಲ್ವಾ, ಗಂಜಲಾಡ್ತಾ ಇದೆಯಾ ಇಲ್ವಾ, ಮೇವು ತಿಂತಾ ಇದೆಯಾ ಇಲ್ವಾ, ಎವ್ರಿ ಮಾರ್ನಿಂಗ್ ಈವ್ನಿಂಗ್ ಚೆಕ್ ಮಾಡ್ತಾ ಇರಬೇಕು. ಇದಿಷ್ಟಿದ್ರೆ ಏನು ಪ್ರಿಕಾಷನ್ಸು ಬೇಡ. ಅದು ಪ್ರೆಗ್ನೆಂಟ್ ಆಗಿ ಅದು ಮರಿ ಹಾಕಿದ ತಕ್ಷಣವೇ ಅದಕ್ಕೆ ಒಂದಿಷ್ಟು ಮೆಡಿಸಿನ್ಸ್ ಇದೆ ಸರ್. ಏನು ನಾವು ನಾರ್ಮಲಿ ಟ್ರೆಡಿಷನಲ್ ಮೆಥಡೇ ಮಾಡ್ತಿದ್ವಿ, ಬಟ್ ಅದು ಸ್ವಲ್ಪ ಕಷ್ಟ ಆಗ್ತಿದೆ ನಮಗೆ. ಟ್ರೆಡಿಷನಲಿ ನಿಮಗೆ ಮೊದಲು ನಮ್ಗೆ ಅರಳೆ ಎಣ್ಣೆಯಲ್ಲಿ ಬೆಲ್ಲ ಹಾಕಿ ಮತ್ತು ಇದೇನಂತಾರೆ ಬಾಳೆ ಎಲೆಯಲ್ಲಿ ತಿನ್ನಿಸ್ತಿದ್ರು ಅದಕ್ಕೆ. ಅದ್ರ ಬದಲು ಅದರದ್ದೇ ನಮಗೆ ಒಂದು ಮೆಡಿಸನ್ ಇದೆ, ಎನ್ ಎನ್ವಾಲಿನಿ ಅಂತ ಹೇಳ್ಬಿಟ್ಟು. ಅದನ್ನೊಂದು ಇಪ್ಪತ್ತು ಎಮ್ ಎಲ್ ಹಾಕಿದ್ರೆ ನಿಮಗೆ ಹೊಟ್ಟೆಯಲ್ಲಿ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಡೇಗೆ ರೆಡಿ ಆಗಿರುತ್ತೆ ಅದು. ಡ್ರೈ ಸಪ್ರೇಟ್ ಇದೆ, ಡ್ರೈ ಒಳಗಡೆ ನಾನು ಓತಾ ಬಿಟ್ಟಿರ್ತೀನಿ ಮೀಟಿಂಗ್ ಆಗೋದಕ್ಕೆ. ಪ್ರೆಗ್ನೆಂಟ್ ಸಪ್ರೇಟ್ ಇಟ್ಟಿದ್ದೀನಿ. ಮಿಲ್ಕಿಂಗಲ್ಲಿ ನಾನು ಏನಕ್ಕೆ ಓತಾ ಬಿಟ್ಟಿರೋದಿಲ್ಲ ಅಂದರೆ, ಮಿಲ್ಕಿಂಗಲ್ಲಿ ನಾನು ಓತಾ ಬಿಟ್ಟರೆ ಆ ಆ ಗಂಡದ ಸ್ಪರ್ಮು ಆ ಹೆಣ್ಣಿನ ಮೇಲೆ ಅದು ಮೀಟಿಂಗ್ ಆಗೋಕ್ಕೆ ಶುರು ಆದಾಗ ಆ ಹಾಲನ್ನು ಹಾಲು ನಿಮಗೆ ನಾರ್ಮಲ್ ವಾಡಿಕೆ ಇರುತ್ತೆ, ಓಕೆ ಮೇಕೆ ಹಾಲು ತುಂಬ ಸ್ಮೆಲ್ ಇರುತ್ತಪ್ಪ, ಕುಡಿಯೋದಕ್ಕಾಗಲ್ಲಪ್ಪ ಅಂತ. ಬಟ್ ಅದು ಏನಕ್ಕೆ ಆ ಸ್ಮೆಲ್ ಬರುತ್ತೆ ಅಂದರೆ, ಇದೇ ಮೇಲ್ ಗೋಟು ಫೀಮೇಲಲ್ಲಿ ಇರೋದ್ರಿಂದ ಅದು ಮೀಟಿಂಗ್ ಮಾಡ್ಬೇಕಾದ್ರೆ ಆ ಸ್ಪರ್ಮ್ ಆ ಫ್ರಾಗ್ನೆಂಟ್ ಹೋಗ್ಬಿಟ್ಟು ಹಾಲಿಗೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಬಿಡಲ್ಲ. ಇದು ಒಂದು ರೀಸನ್. ಎರಡನೇ ರೀಸನು, ನನಗೆ ಗ್ಯಾಪ್ ಬೇಕು. ತ್ರೀ ಮಂತ್ಸುಗೆ ಒನ್ ಸೈಕಲ್ ಅಂತ ನಾನು ಮಾಡ್ಕೊಂಡಿದ್ದೆ. ಯಾಕಂದರೆ ವರ್ಷ ಪೂರ್ತಿ ನನಗೆ ಹಾಲು ಬೇಕು, ನನ್ನ ಕಸ್ಟಮರ್ಸ್ಗೆ ಹಾಲು ಕೊಡಲೇಬೇಕು. ಸೊ ನನಗೆ ಸಪ್ ಸೆಗ್ರಿಗೇಷನ್ ಮಾಡಬೇಕು. ಎಲ್ಲ ಒಂದೇ ಕಡೆ ಇದ್ದಾಗ ಏನಾಗುತ್ತೆ, ಬೇಗ ಬೇಗ ಪ್ರೆಗ್ನೆಂಟ್ ಆಗಿಬಿಡುತ್ತೆ, ನನಗೆ ಆಲ್ ಶಾರ್ಟೇಜ್ ಬಂದ್ಬಿಡುತ್ತೆ. ಸೆಗ್ರಿಗೇಷನ್ ಆದಾಗ ನಾನು ನೋಡ್ಕೊಂಡು ನೋಡ್ಕೊಂಡು ತ್ರೀ ಮಂತ್ಸ್ ಒನ್ಸು ನಾನು ಮೇಲನ್ನ ಚೇಂಜ್ ಮಾಡ್ಕೊಳ್ತೀನಿ. ಆಮೇಲೆ ಹಾಲು ನನಗೆ ಕಂಟಿನ್ಯೂಸ್ ವರ್ಷ ಪೂರ್ತಿ ಹಾಲು ಸಿಗತ್ತೆ ನನಗೆ. ಆ ಒಂದು ರೀಸನಿಂದ ನಾನು ಚೇಂಜ್ ಮಾಡಿದ್ದೀನಿ.
ಮೇಕೆಗಳು ತುಂಬಾ ಚಳಿಯನ್ನ ತಡೆಯೋದಿಲ್ಲ. ಹಾಗಾಗಿ ಚಳಿಗಾಲದಲ್ಲಿ ಮೇಕೆಗಳ ಆರೈಕೆಗೆ ಹೆಚ್ಚಿನ ಒತ್ತು ಕೊಡಬೇಕು. ಮೇಕೆಗಳ ಚಲನವಲನವನ್ನ ಗಮನಿಸಿ ಅವುಗಳಿಗೆ ಬಂದಿರುವ ರೋಗಕ್ಕೆ ತಕ್ಕ ಔಷಧಿಯನ್ನು ತಕ್ಷಣವೇ ಕೊಡಬೇಕು. ಆಗ ಕಡಿಮೆ ವೆಚ್ಚದಲ್ಲೇ ಮೇಕೆಗಳ ಆರೋಗ್ಯ ಕಾಪಾಡಬಹುದು.
ಮೇಕೆ ತುಂಬ ಚಳಿಗೆ ತಡೆಯಲ್ಲ, ಎಷ್ಟೇ ಬಿಸಿ ಆದರೂ ಅದು ತಡ್ಕೊಳತ್ತೆ. ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಬರೋದು ನೆಗಡಿ ಬರುತ್ತೆ, ಜ್ವರ ಬರುತ್ತೆ, ಬೇದಿ ಆಗತ್ತೆ. ಮೂರು ಬಿಟ್ಟರೆ ನಾನು ಕಂಡಂಗೆ ಬೇರೆ ಕಾಯಿಲೆ ಬರೋದಿಲ್ಲ. ಅಂಟಿಲ್ ಆ್ಯಂಡ್ ಅನ್ಲೆಸ್ಸು ನಿಮಗೆ ಆ ಮೇವು ಕರೆಕ್ಟಾಗಿ ಕೊಟ್ಟಿಲ್ಲ ಅಂದರೆ ಮಾತ್ರ ನಿಮಗೆ ಏನೋ ಬ್ಲಡ್ ಕಡಿಮೆ ಆಗೋದು ಬಾಡಿಯಲ್ಲಿ. ಆಮೇಲೆ ನಿಮಗೆ ಈ ಇದೇನಂತಾರೆ ಏನು ಬೀಳೋದು, ಏನು ಯಾವಾಗ ಬೀಳುತ್ತೆ ಅಂದರೆ ಬಾಡಿಯಲ್ಲಿ ಬ್ಲಡ್ ಇಲ್ಲ ಅಂದಾಗ ಏನು ಬಿದ್ದುಬಿಡುತ್ತೆ. ನೀವು ಏನೇ ಮಾಡಿದ್ರು ಅದನ್ನು ಉಳಿಸ್ಕೊಳಕ್ಕಾಗಲ್ಲ. ಈ ಮೂರು ಕಾಯಿಲೆಗೂ ಐವತ್ತರಿಂದ ಒಂದು ರೂಪಾಯಿ ಇಲ್ಲ ಎರಡು ರೂಪಾಯಲ್ಲಿ ಮೆಡಿಸಿನ್ ಸಿಗುತ್ತೆ ಸರ್ ನಮಗೆ. ಬೇರೆ ಏನು ಕಾಸ್ಟ್ ಬೇಕಾಗಲ್ಲ. ಅದು ನಾವು ಇನಿಷಿಯಲಿ ಕಂಡಿಡ್ಕೊಂಡ್ರೆ ಈಗ ನಮಗೆ ಇಮಿಡಿಯೇಟಾಗಿ ಗೊತ್ತಾಗುತ್ತೆ, ಸ್ವಲ್ಪ ಬಾಡಿ ಪೇನ್ ಬರ್ತದೆ, ಯಾಕೋ ಜ್ವರ ಬರೋ ಥರ ಹಂಗಿದೆ ಅಂತ ಹೇಳ್ಬಿಟ್ಟು ಒಂದು ಮಾತ್ರೆ ಹಾಕ್ಕೊಂಡ್ಬಿಡ್ತೀವಿ. ಅದೇ ಥರ ನಾವು ಒಂದು ಸ್ವಲ್ಪ ಅದು ಸಪ್ಪಗಿದೆ ಅಂದರೆ ಆಕ್ಟಿವಿಟಿ ಕಡಿಮೆ ಆಗ್ತಿದೆ ಅಂದ ತಕ್ಷಣ ಒಂದು ನಾಲ್ಕರಿಂದ ಐದು ಎಮ್ ಎಲ್ ಇನ್ವ್ಯಾಲಿನಿ ಎನ್ರೋಜಿನ್ ಅಂತ ಒಂದು ಸಿರಪ್ ಇದೆ ನಮ್ಮ ಹತ್ರ, ಅದನ್ನು ಬಾಯಿಗೆ ಕೊಟ್ಬಿಡ್ತೀವಿ. ಸೊ ನೆಕ್ಸ್ಟು ಡೇಗೆ ಅದು ರೆಡಿ ಆಗಿಬಿಟ್ಟಿರುತ್ತೆ. ಇಲ್ಲ ಒಂದು ಸ್ವಲ್ಪ ಬೇದಿ ಹೊಡಿತಿದೆ ಅಂದರೆ ಒಂದು ಟ್ಯಾಬ್ಲೆಟ್ ಇದೆ ಪ್ರಾವಿಸೆಕ್ ಅಂತ ಹೇಳ್ಬಿಟ್ಟು, ಆ ಬಾಡಿ ವೆಯ್ಟ್ ನೋಡ್ಕೋತೀವಿ. ಓಕೆ, ದೊಡ್ಡದಾದರೆ ಒಂದು ಹಾಫ್ ಹಾಫ್ ಮಾತ್ರೆ ಕೊಡ್ತೀವಿ, ಚಿಕ್ಕದಾದರೆ ಒಂದು ಕಾಲು ಭಾಗ. ನಿಮ್ಗೆ ಹಾರ್ಡ್ಲಿ ಹೇಳಿದ್ನಲ್ಲ, ಎರಡು ರೂಪಾಯಿ ಮೆಡಿಸಿನಲ್ಲಿ ನಿಮಗೆಲ್ಲ ಕಾಯಿಲೆನೂ ವಾಸಿ ಆಗುತ್ತೆ.
ಮೇಕೆ ಸಾಕಾಣಿಕೆಯಲ್ಲಿ ಕೆಲಸಗಾರರ ಅವಶ್ಯಕತೆಯನ್ನ ಕಡಿಮೆ ಮಾಡಲು ಇವರು ಮೇಕೆಗಳಿಗೆ ನೀರು ಕುಡಿಯಲು ಆಟೋಮೆಟಿಕ್ ವ್ಯವಸ್ಥೆ ಮಾಡಿದ್ದಾರೆ. ಇದರಿಂದ ಮೇಕೆಗಳು ತಮಗೆ ಬೇಕಾದ ನೀರು ಕುಡಿಯುತ್ತವೆ. ಜೊತೆಗೆ ಮೇಕೆಗಳು ಹೊರಗೆ ಹೋಗಲು ಸಹ ವ್ಯವಸ್ಥೆ ಮಾಡಿದ್ದು ಅವು ಫ್ರೀಯಾಗಿ ಓಡಾಡುತ್ತವೆ. ಜೊತೆಗೆ ಮೇಕೆಗಳ ನಿರ್ವಹಣೆಗೆ ಸುಲಭ ವ್ಯವಸ್ಥೆಗಳನ್ನ ಇವರು ಮಾಡಿಕೊಂಡಿದ್ದಾರೆ.
ಹಾಲು ಕರಿಯೋದನ್ನೇನೋ ಒಂದು ಬೆಳಗ್ಗೆ ಸಂಜೆ ಒನ್ ಅವರ್ ನೋಡ್ಕೋಬೋದು. ಡೈಲಿ ಅವ್ರು ಮೇಕೆಗೆ ನೀರು ಇಟ್ಟಿದ್ದಾರಾ ಇಲ್ವಾ, ಆಮೇಲೆ ಅದನ್ನ ನೀಟಾಗಿ ಕ್ಲೀನ್ ಮಾಡಿದ್ರಲ್ಲ ನೋಡೋದು ಕಷ್ಟ ನಮಗೆ. ಅದಕ್ಕೇನು ಮಾಡಿದ್ವಿ, ಆಟೋಮೆಟಿಕ್ ತಾನಾಗೆ ಹೋಗ್ತವೆ, ತಾನಾಗೆ ಕುಡ್ಕೋತಾ ಇರ್ತವೆ ನೀರು ನಾವು. ಸೊ ಓವರ್ ಆಲು ನೀವು ನೋಡಿರ್ಬೋದು, ಇಲ್ಲಿ ಇದನ್ನ ಚೆಣಿಗೆ ಮಾಡಿಬಿಟ್ಟಿದ್ದೀವಿ. ಚೆಣಿಗೆಗೆ ಮೇವು ತುಂಬಿಸ್ಬಿಟ್ಟಿರ್ತೀವಿ, ಅವು ಹೊರಗಡೆ ಹೋಗಿ ಸೊಪ್ಪುಗಳು ತಿನ್ಕೊಳ್ತವೆ. ಮತ್ತು ಗರ್ಕೆ ಹುಲ್ಲೆಲ್ಲ ಬೆಳೆದಿದ್ದೀನಿ ನೋಡ್ಬೋದು ಫ್ರೀ ಗ್ರೇಸಿಂಗ್ಗೆ. ಅದು ನ್ಯಾಚುರಲ್ ಡಿವಾರ್ಮಿಂಗ್ ಅಂತಾರೆ ಗರ್ಕೆನ. ಅದು ತಿನ್ಕೊಂಡಾಗ ಅದು ಡಿವಾರ್ಮಿಂಗ್ ಅದೇ ಮಾಡ್ಕೊಳ್ಳುತ್ತೆ. ಮತ್ತು ಈ ಏನಂತಾರೆ ಬೇವಿನ ಸೊಪ್ಪು ಕೂಡ ನಿಮಗೆ ಡಿವಾರ್ಮಿಂಗೆ. ಸೊ ಅದೇನಂದರೆ ನಿಮಗೆ ವಾರ್ಮ್ಸ್ ಏನಾದರೂ ಇದ್ದರೆ ಆಟೋಮೆಟಿಕ್ಕಾಗಿ ಸತ್ತೋಗುತ್ತೆ ಸರ್ ಅದು. ಸೊ ನೀವು ಕಂಟಿನ್ಯೂಸ್ ಆಗಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅದ್ರ ಬಗ್ಗೆ ನೋಡ್ಕೊಳ್ಳೇಬೇಕು ಅನ್ನೋ ಪ್ರಾಬ್ಲಮ್ ಇರಲ್ಲ. ಸೊ ಮಾರ್ನಿಂಗ್, ಈವ್ನಿಂಗು ಮತ್ತು ಆಫ್ಟರ್ನೂನ್ ನಾವು ಒಂದೆರಡು ಸರಿ ಕ್ಯಾಮ್ರಾದಲ್ಲಿ ನೋಡಿದ್ವಿ ಅಂದರೆ ಮೇವಿದೆ ಅಂದರೆ ನಮ್ಮ ಮೇಕೆ ಸೇಫ್, ನೀವೆಲ್ಲಿದ್ದರೂ ಈಸಿಯಾಗಿ ಮ್ಯಾನೇಜ್ ಮಾಡ್ಬೋದು ಸರ್.
ಮರೇಗೌಡ ಅವರು ಮೇಕೆಗೆ ಹಲವು ಬಗೆಯ ಸೊಪ್ಪು, ಹುಲ್ಲು ಮತ್ತು ಒಣಮೇವನ್ನ ಆಹಾರವಾಗಿ ಕೊಡ್ತಿದ್ದಾರೆ. ಅದರಲ್ಲೂ ಒಂದು ತಿಂಗಳಿಗೆ ಇವರು ಹದಿನೈದು ಟನ್ ಮೇವನ್ನ ಮೇಕೆಗಳಿಗೆ ಕೊಡ್ತಾ ಇದ್ದು, ತಮ್ಮ ಅಗತ್ಯದ ಬಹುತೇಕ ಮೇವನ್ನ ಇವರೇ ಬೆಳೆಯುತ್ತಿದ್ದಾರೆ. ಮೇಕೆಗಳಿಗೆ ಉತ್ತಮ ಗುಣಮಟ್ಟದ ಆಹಾರ ಕೊಟ್ಟಾಗ ಮೇಕೆಗಳು ಆರೋಗ್ಯವಾಗಿರುತ್ತವೆ, ಅನಾರೋಗ್ಯದ ಸಮಸ್ಯೆಗಳು ಕಾಡೋದಿಲ್ಲ. ಇದರಿಂದ ನಿರ್ವಹಣೆ ವೆಚ್ಚದಲ್ಲಿ ಸಾಕಷ್ಟು ಉಳಿತಾಯವಾಗುತ್ತೆ ಅನ್ನೋದು ಇವರ ಅಭಿಪ್ರಾಯ.
ಮೇಕೆಲೆ ಮೇಲು ಫೀಮೇಲ್ ಅಂತ ಬರುತ್ತೆ. ಮೇಲು ನಿಮಗೆ ಒಂದು ವರ್ಷಕ್ಕೆ ಸ್ಟಾಲ್ ಫೀಡಿಂಗಲ್ಲಿ ಬೆಳೆಸಿದ್ರೆ ಅರವತ್ತರಿಂದ ಎಂಬತ್ತು ಕೆ ಜಿ ಹೋಗುತ್ತೆ. ನೀವು ಸಿಂಗಲ್ಲಾಗಿ ಬೆಳೆಸಿದ್ರಿ ಅಂದರೆ ಸೊ ನೂರು ಕೆ ಜಿ ತನಕ ಹೋಗುತ್ತೆ ಸರ್ ಅದು ಮೇಲು. ಫೀಮೇಲು ನಿಮಗೆ ಮೂವತ್ತೈದರಿಂದ ನಲ್ವತ್ತು ಕೆ ಜಿ ಒಂದು ಒಂದು ವರ್ಷಕ್ಕೆ ಹೋಗುತ್ತೆ. ಸೊ ಓವರ್ ಎ ಪೀರಿಯಡ್ ನಿಮಗೆ ಒಂದು ಎಪ್ಪತ್ತು ಕೆ ಜಿ ಆಗುತ್ತೆ ಸರ್. ಒಂದು ತ್ರೀ ಟು ಫೋರ್ ಇಯರ್ಸ್ ಬಂದರೆ ಎಪ್ಪತ್ತರಿಂದ ಎಪ್ಪತ್ತೈದು ಕೆ ಜಿ ಆಗುತ್ತೆ ನನ್ನ ಹತ್ರ ಇರೋ ಇದ್ರ ಪ್ರಕಾರ. ಇದು ನನ್ನ ಲಾಸ್ಟು ಲಾಸ್ಟ್ ತ್ರೀ ಇಯರ್ಸ್ ನನ್ನ ಅನಾಲಿಸಿಸ್ ಇದು. ಆರೋಗ್ಯವಾಗಿರೋ ಮೇಕೆ ಮತ್ತು ಬಲಿಷ್ಠವಾಗಿರೋ ಮೇಕೆ ನನ್ನ ಹತ್ರ ಮರಿ ಹಾಕಿದ್ದ ಒಂದೂವರೆ ತಿಂಗಳು ನಿಮಗೆ ಮೂರು ಲೀಟ್ರ್ ಕಂಪ್ಲೀಟಾಗಿ ಬಂದೇ ಬರುತ್ತೆ ಸರ್. ಮೂರರಿಂದ ಮೂರುವರೆ ಲೀಟ್ರ್ ಹಾಲು ಕೊಡುತ್ತೆ ನನ್ನ ಹತ್ರ ಇರೋದು. ನಿಮಗೆ ಸ್ಲೋಲಿ ಗ್ರ್ಯಾಜುವಲಿ ಅದು ಏಜ್ ಆಗ್ತಾ ಆಗ್ತಾ, age in the sense okay ಮರಿ ಹಾಕಿದ್ದು ಒಂದೂವರೆ ತಿಂಗಳು ಎರಡು ತಿಂಗಳು ಆಗ್ತಾ ಆಗ್ತಾ ಡೌನ್ ಆಗ್ತಾ ಬರುತ್ತೆ. ಆನ್ ಆನ್ ಅವರೇಜ್ ನಿಮಗೆ over a period four months average ತೊಗೊಂಡ್ರೆ ಟೂ ಲೀಟರ್ಸ್ ಪರ್ ಡೇ ಸಿಗುತ್ತೆ ಸರ್ ನಿಮಗೆ.
ಮರೇಗೌಡ ಅವರು ಮೇಕೆ ಹಾಲನ್ನ ಎಷ್ಟು ಬೆಲೆಗೆ ಮಾರಾಟ ಮಾಡ್ತಿದ್ದಾರೆ, ಗೊಬ್ಬರ ಮತ್ತು ಮೇಕೆಗಳ ಮಾರಾಟದಿಂದ ಒಂದು ವರ್ಷಕ್ಕೆ ಎಷ್ಟು ಲಾಭ ಸಿಗುತ್ತೆ ಅನ್ನೋ ವಿವರ ನೋಡೋಣ ಬನ್ನಿ.
ಇವರ ಫಾರಂನಲ್ಲಿ ಪ್ರತಿದಿನ ಸರಾಸರಿ ಮೂವತ್ತು ಲೀಟರ್ ಹಾಲು ಉತ್ಪಾದನೆಯಾಗುತ್ತೆ. ಆದರೆ ಪ್ರಸ್ತುತ ಏಳರಿಂದ ಎಂಟು ಮೇಕೆಗಳು ಮಾತ್ರ ಹಾಲು ಕೊಡುತ್ತಿವೆ. ಸರಾಸರಿ ಹದಿನೈದು ಲೀಟರ್ ಹಾಲು ಮಾರಾಟ ಮಾಡುತ್ತಿದ್ದಾರೆ. ಹಾಲು ಹೆಚ್ಚಾದಾಗ ಚೀಸ್, ಪನ್ನೀರ್ ಮಾಡಿ ಮಾರಾಟ ಮಾಡ್ತಾರೆ.
ಹಾಲು ಕರೀತಿರೋ ಮೇಕೆ ಒಂದು ಏಳರಿಂದ ಎಂಟು ಮೇಕೆ ಇದೆ. ಆನ್ ಆನ್ ಅವರೇಜ್ ನನಗೆ ಹದಿನೈದು ಲೀಟ್ರು ಒಂದು ಒಂದು ದಿನಕ್ಕೆ ಬರ್ತಿದೆ ಸರ್ ಈಗ. ಸಿ ಮೋಸ್ಟ್ಲಿ ನನಗೆ ಹಾಲು ಎಕ್ಸೆಸ್ ಆಗಿ ಉಳಿದಿದ್ರೆ ಮಾತ್ರ ನಾನು ಬೈ ಪ್ರಾಡಕ್ಟ್ಸ್ಗೆ ಹೋಗ್ತೀನಿ. ಮತ್ತು ಸಮ್ಟೈಮ್ಸ್ ನನಗೆ ಹಾಲು ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಯಾವಾಗಂದರೆ ಈಗ ಮರಿ ಸಡನ್ನಾಗಿ ಕೊಡ್ತು ನನಗೆ ಮರಿ ಅಂದರೆ, ಈ ಇನ್ನೊಂದು ಇನ್ನೂ ಪ್ರೆಗ್ನೆಂಟ್ ಆಗಿಲ್ಲ ಅಂದರೆ ನನಗೆ ಇಮಿಡಿಯೇಟ್ಲಿ ಜಾಸ್ತಿ ಆಗುತ್ತೆ. ನನ್ನ ನನಗೆ ರೇಷ್ಯೋ ಏನಿದೆ ನನ್ನ ಕಸ್ಟಮರ್ಸ್ ಹೋಗಿ ಉಳಿದಿದ್ದ ಹಾಲನ್ನು ನಾನು ಫಿಟಾ ಚೀಸು ಮತ್ತು ಪನ್ನೀರು ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ ಸರ್. ಅದನ್ನು ನಾನು ಸ್ಟಾಲ್ಸ್ ಹಾಕ್ತೀನಿ ಸರ್ ಬೆಂಗಳೂರಲ್ಲಿ. ಸುಮಾರು ಆರ್ಗ್ಯಾನಿಕ್ ಫಾರ್ಮರ್ಸ್ ಮಾರ್ಕೆಟಲ್ಲಿ ಹೋಗಿ ನಾನು ಅದನ್ನು ಸೇಲ್ ಮಾಡ್ಕೋತೀನಿ.
ಒಂದು ಲೀಟರ್ ಮೇಕೆ ಹಾಲನ್ನ ಇನ್ನೂರ ಮೂವತ್ತೈದು ರೂಪಾಯಿಗೆ ಮಾರಾಟ ಮಾಡುತ್ತಿದ್ದೇವೆ. ಒಂದು ಮೇಕೆಯಲ್ಲಿ ಇನ್ನೂರ ಮೂವತ್ತೈದು ರೂಪಾಯಿ ಆದಾಯ ಬಂದ್ರೆ ಮೇವು ಮತ್ತು ನಿರ್ವಹಣೆಗೆ ನಲವತ್ತು ರೂಪಾಯಿ ಮತ್ತು ಸಾಗಾಣಿಕೆ ವೆಚ್ಚ ಮೂವತ್ತೈದರಿಂದ ನಲವತ್ತು ರೂಪಾಯಿ. ಪ್ರತಿ ತಿಂಗಳಿಗೆ ಒಂದು ಲಕ್ಷ ಆದಾಯ ಬರುತ್ತೆ. ಇನ್ನು ಗೊಬ್ಬರವನ್ನ ಎರಡು ಕೆಜಿ ಪ್ಯಾಕೆಟ್ ಮಾಡಿ ನೂರು ರೂಪಾಯಿಗೆ ಮಾರಾಟ ಮಾಡುತ್ತಿದ್ದಾರೆ. ಜೊತೆಗೆ ಲೋಡ್ ಲೆಕ್ಕದಲ್ಲಿಯೂ ಮಾರಾಟ ಮಾಡ್ತಾರೆ. ಹಾಲು ಮತ್ತು ಗೊಬ್ಬರ ಮಾರಾಟದಿಂದ ಬಂದ ಹಣ ಮೇಕೆಗಳ ನಿರ್ವಹಣೆಗೆ ಖರ್ಚಾಗುತ್ತೆ. ಇನ್ನು ಮೇಕೆ ಮರಿ ಮಾರಾಟದಿಂದ ಹದಿನಾರು ಲಕ್ಷಕ್ಕೂ ಹೆಚ್ಚು ಲಾಭ ಸಿಗುತ್ತೆ ಅಂತಾರೆ ಮರೇಗೌಡ ಅವರು.
ನನ್ನ ಮಾರ್ಕೆಟ್ ಬೆಲೆ ಇನ್ನೂರ ಮೂವತ್ತೈದು ರೂಪಾಯಿ ಡೆಲಿವರಿ ಕೊಡ್ತಿದ್ವಿ.
ಅರ್ಥ ಆಯ್ತಾ? ಸೊ ಒಂದು ಮೇಕೆ ನನಗೆ, ಒಂದು ಮೇಕೆಯಿಂದ ನನಗೆ ಆಗೋ ಸಂಪಾದನೆ ಇನ್ನೂರ ಮೂವತ್ತೈದು ರೂಪಾಯಿ ಒಂದು ದಿನಕ್ಕೆ. ಒಂದು ಮೇಕೆಯಲ್ಲಿ ನನಗೆ ಬರ್ತಾ ಇರೋ ಖರ್ಚು ಒಂದು ದಿನಕ್ಕೆ ನಲ್ವತ್ತು ರೂಪಾಯಿ ಮ್ಯಾಕ್ಸಿಮಮ್ ಬರುತ್ತೆ ಸರ್. ಆ ಒಂದು ಮೂವತ್ತೈದರಿಂದ ನಲ್ವತ್ತು ರೂಪಾಯಿ ನನಗೆ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಬರುತ್ತೆ. ಉಳಿದಿದ್ದು ಇಲ್ಲಿ ಮೇಂಟೆನೆನ್ಸಿಗೆ ನಮಗೆ ಸರಿ ಹೋಗುತ್ತೆ ಸರ್. ಸರ್ ಅಂದಾಜು ನಿಮಗೆ ಒಂದು ಐವತ್ತರಿಂದ ಒಂದು ಲಕ್ಷ ಸಿಗುತ್ತೆ ಸರ್ ನಿಮಗೆ ಒಂದು ತಿಂಗಳಿಗೆ. ಸುಮಾರು ಜನ ಪಾರ್ಟ್ಸ್ ಇಟ್ಕೊಂಡಿರ್ತಾರೆ ಬೆಂಗಳೂರಲ್ಲಿ, ಅವ್ರಿಗೆ ಎರಡು ಕೆ ಜಿ ಗೊಬ್ಬರನ ಒಂದು ಪಾಕೆಟಲ್ಲಿ ಕವರ್ ಮಾಡಿಬಿಟ್ಟು ನೂರು ರೂಪಾಯಿ ಹಂಗೆ ನಾನು ಸೇಲ್ ಮಾಡ್ಕೋತೀನಿ ಸರ್. ಸೊ ಇಲ್ಲೇ ಪರ್ಚೇಸ್ ಮಾಡೋರಿಗೆ ಎಂಟರಿಂದ ಹತ್ತು ಸಾವಿರ ಬರ್ ಲೋಡ್ ಕೊಟ್ಬಿಡ್ತೀನಿ ಸರ್. ನಾನು ತಂದಾಗ ಬರೀ ಇಪ್ಪತ್ತೈದರಿಂದ ಮೂವತ್ತು ಮೇಕೆ ಇತ್ತು, ಇವತ್ತು ನನ್ನ ಹತ್ರ ನೂರ ಇಪ್ಪತ್ತು ಮೇಕೆ ಇದೆ. ಸೊ you can say, ನೀವೇ ಕ್ಯಾಲ್ಕುಲೇಟ್ ಮಾಡ್ಬೋದು ಮಂತ್ಲಿ ಏನಿದೆ ಅಂತ. ಒಂದು ಅನಿಮಲ್ ಏನಿಲ್ಲ ಅಂದ್ರೂ ನನಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಸಿಗುತ್ತೆ ನನಗೆ ಒಂದು ಅನಿಮಲ್ ಸರ್. ನನಗೆ ವರ್ಷಕ್ಕೆ ಎರಡು ವರ್ಷಕ್ಕೆ ಮೂರು ಟೈಮು ಒಂದು ಮೇಕೆ ಮರಿ ಕೊಡುತ್ತೆ. ಒಂದು ಮೇಕೆ ಆನ್ ಅನ್ ಆವ್ರೇಜು ನಿಮಗೆ ಒಂದು ಟೈಮ್ಗೆ ಎರಡು ಮರಿ ಕೊಡುತ್ತೆ, ಆಯಿತಾ? ನಲವತ್ತು ಮೇಕೆಯಿಂದ ನನಗೆ ಎಂಬತ್ತು ಮರಿ ಒಂದು ಟರ್ಮ್ ಬರುತ್ತೆ, ಅಂದರೆ ಏಯ್ಟ್ ಮಂತ್ಸಿಗೆ ಬಂದ್ಬಿಡುತ್ತೆ ನನಗೆ. ಸೊ ಒಂದು ಮರಿ ಇಂಟು ನೀವು ಆರು ತಿಂಗಳು ಮೇಯಿಸಿದ್ರೆ ಇಪ್ಪತ್ತು ಸಾವಿರ ಕಣ್ಣು ಮುಚ್ಕೊಂಡು ಬರುತ್ತೆ. ಸೊ ಎಂಬತ್ತು ಇಂಟು ಇಪ್ಪತ್ತು ಸಾವಿರ ಆರು ತಿಂಗಳಿಗೆ ಹದಿನಾರು ಲಕ್ಷ ನನ್ನ ಪ್ರಾಫಿಟ್ ಅಂತ ಹೇಳ್ಬೋದು ಸರ್. ಇನ್ನು ಉಳಿದಿದ್ದೆಲ್ಲ ಹೇಳ್ಬೋದು, ಬೇರೆ ಎಲ್ಲ ಖರ್ಚೆಲ್ಲ ಹೆಂಗೆ ತೆಗಿತೀನಿ ಅಂದರೆ ನನಗೆ ಹಾಲಲ್ಲಿ ಗೊಬ್ಬರದಲ್ಲಿ ಉಳಿದಿರೋ ಖರ್ಚೆಲ್ಲ ಹೊಟ್ಟೋಗುತ್ತೆ ಸರ್. ಮೇಕೆ ನನಗೆ ಪ್ರಾಫಿಟ್ ಸರ್.
ಮರೇಗೌಡ ಅವರು ಹಾಲಿಗಾಗಿ ಮೇಕೆ ಸಾಕಾಣಿಕೆ ಮಾಡ್ತಾ ಇದ್ದು ಅದರಲ್ಲಿ ಲಾಭ ಕಂಡಿದ್ದಾರೆ. ಇವರು ಹಾಲು, ಗೊಬ್ಬರ, ಮರಿಗಳ ಮಾರಾಟದಿಂದ ವರ್ಷಕ್ಕೆ ಹದಿನಾರು ಲಕ್ಷಕ್ಕೂ ಹೆಚ್ಚು ಲಾಭ ಪಡಿತಾ ಇದ್ದಾರೆ. ಸಮಗ್ರ ವಿವರಗಳುಳ್ಳ ಕೃಷಿ ಸಂಬಂಧಿಸಿದ ಈ ಸಂಚಿಕೆಗಳನ್ನು ನಿಮಗೆ ಬೇಕಾದಾಗ ವೀಕ್ಷಣೆ ಮಾಡೋದಕ್ಕೆ ಹಾಗೂ ಕೃಷಿಯ ಕುರಿತಾದ ಮತ್ತಷ್ಟು ಮಾಹಿತಿಗಾಗಿ ವಿಸ್ತಾರ ಕೃಷಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದಾಗಿತ್ತು ಇವತ್ತಿನ ಕೃಷಿ ಖಜಾನೆ. ಅನುಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ವಿಸ್ತಾರ ನ್ಯೂಸ್. ಇದು ನಿಖರ ಜನಪರ.
ನೀವು ವಿಶೇಷವಾದ ಬೆಳೆ ಬೆಳೆದಿದ್ರೆ, ತಂತ್ರಜ್ಞಾನ ಅಳವಡಿಸಿಕೊಂಡು ಕೃಷಿ ಮಾಡ್ತಾ ಇದ್ರೆ, ಮಾದರಿ ಕೃಷಿಕರಾಗಿದ್ರೆ ವಿಸ್ತಾರ ನ್ಯೂಸ್ ತಂಡವನ್ನು ಸಂಪರ್ಕಿಸಿ. ನಿಮ್ಮ ಗೆಲುವಿನ ಗುಟ್ಟನ್ನು ನಮ್ಮ ಜೊತೆ ಹಂಚಿಕೊಳ್ಳಬಹುದು. ವಿಳಾಸ: ವಿಸ್ತಾರ ನ್ಯೂಸ್, ನಂಬರ್ ಒನ್, ಎರಡು ಹಾಗೂ ನಾಲ್ಕನೇ ಮಹಡಿ, the New Indian Express Building, ಎರಡು ಹಾಗೂ ಮೂರನೇ ಬ್ಲಾಕ್, ಕ್ವೀನ್ಸ್ ರಸ್ತೆ, ಬೆಂಗಳೂರು ಐದು ಆರು ಸೊನ್ನೆ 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 ಒಂದು. ಫೋನ್ ನಂಬರ್ ಒಂಬತ್ತು ಆರು ಸೊನ್ನೆ ಆರು ಒಂಬತ್ತು ನಾಲ್ಕು ಎರಡು ಸೊನ್ನೆ ಮೂರು ಸೊನ್ನೆ. ಇಮೇಲ್ ವಿಳಾಸ program at Vistara news dot com.